ಹಾಯ್ ಹಲೋ ನಮಸ್ಕಾರ guys, welcome back to Madhushetty YouTube channel. ಇವತ್ತಿನ ವ್ಲಾಗು ಏನಂತ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಅಲ್ಲಿ ಈಗ ಲೊಕೇಶನ್ಗೆ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಅಣ್ಣನ ರೂಮಲ್ಲಿದ್ದೀನಿ. ಯಾರ್ಯಾರು ಇದ್ದೀವಿ ಅಂದರೆ ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಇದ್ದೀವಿ. ಇವಾಗ ಹೋಯ್ತಾ ಇದ್ದೀವಿ, ಬನ್ನಿ.
Daddy, my lovely daddy.
Baby, my lovely baby.
ಆ, ನಾನು ಒಂದ್ಸಲಿ ಹೇಳೋಣಮ್ಮ.
ನೀವು ಅನ್ಕೊಂಡಿರಂಗ ಅಲ್ಲೇ ನಡೆದಿಲ್ಲ. ಕತೆ ಇಷ್ಟ ಆಯ್ತಾ ಇಲ್ಲ ನಾನು ಮಾಡಿದ ಇಷ್ಟ ಆಯ್ತಾ? ಮುಖ್ಯವಾಗಿ ಕತೆ ಇಷ್ಟಪಡಿ, ಯಾಕೆಂದ್ರೆ ಪ್ರತಿಯೊಬ್ಬರು ಅಪ್ಪ ಅಮ್ಮನ ಬೆಲೆ ಏನು ಅಂತ ಅವಾಗ ಗೊತ್ತಾಗೋದು. ಸಾರಿ ಅಪ್ಪ, ಏನಾರು ಬೇಜಾರು ಮಾಡಿದ್ರೆ
ನಾನು ಆರಂಭದ ಹಂತದಲ್ಲಿ ಹೇಳಿದೆ, ಬನ್ನಿ ಹರಿಸಿರಿ ತಂದೆಯೇ, ಆಸೀನರಾಗಿರಿ ಮುಂದೆಯೇ.
ಮೇಲ್ ಬನ್ನಿ. ಚೆನ್ನಾಗಿ
ನಿನ್ನ ಬಳಿಯೇ ನಾನಿರುವೆ ಕಣ್.
ಸೀರಿಯಲ್ ಆಕ್ಟ್ ಆಗ್ತವ್ರೆ ಆ್ಯಕ್ಚುಲಿ. ಚೆನ್ನಾಯ್ತಾ?
ತಂದೆ ತಾಯಿಯ ಪ್ರೀತಿಗೆ ಪಾತ್ರರಾಗೋದೇ ಮಕ್ಕಳ ಆದ್ಯ ಕರ್ತವ್ಯ, ಜನ್ಮ ಸಾರ್ಥಕ ಅಂತ ನನ್ನ ಭಾವನೆ.
ಅಲ್ಲ, ಏನು ಇಷ್ಟ ಆಯ್ತು? ಸಾಕು ಸೀರಿಯಲ್ ಆಕ್ಟು. ಸೊ ಇವ್ರಿಗೆ ಏನು ಇಷ್ಟ ಆಯಿತು ಅಂತಂದರೆ, ಅಲ್ಲಿ ನಾನು ಮಾಡಿದ್ದೀನಲ್ಲ ಆ ಥರ ನಾ ಇಲ್ವಲ್ಲ, ಅದೇ ಇಷ್ಟ ಇಲ್ಲ ಅವ್ರಿಗೆ. ಆ್ಯಕ್ಚುಲಿ ಆ್ಯಕ್ಚುಲಿ ಅವ್ರಿಗೆ ಸಖತ್ ನಾನು ತೊಂದರೆ ಕೊಟ್ಟಿದ್ದೀನಿ ಚಿಕ್ಕ ವಯಸ್ಸಿಂದ, ಈಗಲಂತೂ ತುಂಬ ಕೊಟ್ಟಿದ್ದೀನಿ. ಬಟ್ ಆದರೆ ಒಂದೇ ಒಂದು ಮಾಡ್ತೀಯಾ ಅಂತ ಧೈರ್ಯ ತುಂಬಿದ್ದಾರೆ, ಮಾಡ್ತೀನಿ. ಸೊ ಅದಕ್ಕೆಲ್ಲ ಸಪೋರ್ಟ್ ನಮ್ಮ ಅಪ್ಪ ಅಮ್ಮ ಎಷ್ಟು ಕೊಟ್ಟಿದ್ದಾರೆ, ನೀವೆಲ್ಲ ಅಷ್ಟೇ ಕೊಡಬೇಕು ದಯವಿಟ್ಟು. ಕೊಡ್ತೀರಾ? ಸೊ ಏನಾದ್ರು ತಪ್ಪಾಗಿದ್ರೆ ಸರ್ ಇದನ್ನು ನೋಡ್ಬಿಟ್ಟು ಒಳ್ಳೆಯವನು ಅಂತ ಅನ್ಕೋಕ್ ಹೋಗ್ಬಿಡಿ. ಅಪ್ಪ ಅಮ್ಮನ ಮುಂದೆ ತುಂಬ ಕೆಟ್ಟವನಾಗ್ಬಿಟ್ಟಿದ್ದೀನಿ. ನಾನು ನಾನು ಹೆಂಗೆ ಆ್ಯಕ್ಚುಲಿ ಒಂದು ಬೇಜಾರಲ್ಲಿ ಇದ್ದೀನೋ, ಪ್ರಸನ್ನ ಬರಲ್ಲ.
ಬನ್ನಿ ಸರ್.
ಇವನು ಬಂದು ಚಿಕ್ಕ ಅಂತ ಕರಿತೀನಿ ಆ್ಯಕ್ಚುಲಿ. ಸೊ ಇವನು ಬಂದು ಮೂ ಎಲ್ಲೋ ನಿಮ್ಮೂರು ಪಂಚವಲ್ಲಿ. ಸೊ ಆ್ಯಕ್ಚುಲಿ ನನಗೆ ಇವನಿಗೆ ಈ ಮೂವಿ ಸಖತ್ ಕನೆಕ್ಟ್ ಆಗುತ್ತೆ. ಆ್ಯಕ್ಚುಲಿ ಇದ್ರಲ್ಲಿ ಬರೋ ಒಂದು ಸಾಂಗಲ್ಲಿ ಒಂದು ಲಿರಿಕ್ಕು ಕೂಡ ಅಷ್ಟೇ. ಜೊತೆಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟ ನನ್ನ ಹತ್ರ. ನಾನು ಕತೆ ಬರೆಯೋಕ್ಕಿಲ್ಲ ಅಂದರೂ ಕೂಡ ಹದಿನೈದು ದಿನ ಹಿಡೀತು. ಆ್ಯಕ್ಚುಲಿ ಕತೆ ಬಂದು ಹೇಳ್ದ, ಸೊ ಅದು ಡೈರೆಕ್ಷನ್ ಆಗಿ ಸ್ಕ್ರೀನ್ ಪ್ಲೇ ಆಗಿ ಬರೆಯೋಕ್ಕೆ ಹದಿನೈದು ದಿನ ಹಿಡೀತು. ಸುಮ್ಮನೆ ಕೂತ್ಕೊಂಡು ಒಂದು ರೂಮಲ್ಲಿ ಬರ್ತಿದ್ದಲ್ಲ, ಯಾವುದ್ಯಾವುದೋ ಟೀ ಅಂಗಡಿ, ಯಾವುದೋ ಚಾಟ್ ಸೆಂಟರು ಹೋದರೆ ಒಂದು ಹತ್ತು ಗಂಟೆಗೆ ಒಂದು ಬೆಳಗಿನ ಜಾವ ಐದು ಗಂಟೆ ಗಂಟೆ ಬರೀತಿದ್ದು, ಮತ್ತೆ ಬರುವ ಮಲ್ಕೊಳ್ಳುವ, ಮತ್ತೆ ಹತ್ತು ಗಂಟೆಗೆ ಎದ್ದೇಳುವ, ಮತ್ತೆ ಬರೀತಿದ್ದು. ಸೊ ಸುಮಾರು ಸತಿ ಕಾಟ ಕೊಟ್ಬಿಟ್ಟಿದ್ದೀನಿ, ಅವ್ರ ಅಣ್ಣ ಭಾವ ಎಲ್ಲ ಬೈಕೊಂಡಿರ್ತಾರೆ. ಆ್ಯಕ್ಚುಲಿ ಕೆಲಸ ಕಳಿಸ್ತಾನೆ, ವಾರಳು ಕೂತ್ಕೊ ಬರೀ ಯಾವಾಗ ಹೋಗೋದು ಅಂತ. ಸೊ ಶೂಟಿಂಗು ಅಷ್ಟೇ ತುಂಬ ಅಂದರೆ ತುಂಬ ಸೊ ಕಷ್ಟಪಟ್ಟು ಎಲ್ಲರೂ ಮಾಡ್ತಾರೆ, ನಾವು ಕಷ್ಟಪಟ್ಟೆ ಮಾಡಿದ್ದೀವಿ. ಬಟ್ ಅದೇ ಯಾವ ಥರ ಕಷ್ಟ ಅಂತ ಅಂದರೆ ಈಗ ಒಬ್ರಿಗೆ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕಾರ ಇರ್ತಾರೆ, ಅಣ್ಣ ತಮ್ಮ ಯಾರು, ನಂಗೆ ಯಾರೂ ಇಲ್ಲ, ಇವನೇ ನಂಗೆ ತಮ್ಮನಾಗಿ ನಿಂತು ಸಪೋರ್ಟ್ ಮಾಡ್ದ. ಸೊ
ಬ್ರದರ್ಸ್ ಅವರು, they are my brothers.
ಏನಾಯ್ತು? ನಾನೇನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ನೀನು ನೋಡೋ ಸಂತೋಷ ಆಯಿತು,
ಅಯ್ಯಯ್ಯಪ್ಪ, ಖುಷಿ ಆಯ್ತಾ?
ತುಂಬ ಸಂತೋಷ, ತುಂಬ ಖುಷಿ ಆಯಿತು. ಏನು ಮಾತಾಡೋಕ್ಕೆ ಬರಲ್ಲ.
ಆ್ಯಕ್ಚುಲಿ ಮೂವಿ ಮಾಡ್ಬೇಕಾದ್ರೆ ನಮ್ಮ ಅಮ್ಮ ಬೈದಿತ್ತು, ಏನಂತ ಬೈದಿತ್ತು ಗೊತ್ತಾ? ಓಪನ್ ಆಗಿ ಹೇಳ್ತೀನಿ. ಆನಂದ್ ಸರ್ ಕಾಲ ಹತ್ರ ಕೂತ್ಕೊಂಡು ಅಳ್ತೀನಲ್ಲ, ಲವ್ ಅಲ್ಲೆಲ್ಲ ಅಳ್ತಿದ್ಯಲ್ಲ, ಬಾರ ಇಲ್ಲ ಅಪ್ಪಂಗೆ ಬಸ್ ಸಪೋರ್ಟ್ ಮಾಡಲ್ಲ, ಅಳು ಬಂದಾಳು ಅಂತ ಅಂದಿತ್ತು ನಮ್ಮಮ್ಮ. ಓಪನ್ ಆಗಿ ಹೇಳ್ತೀನಿ.
ಅವ್ನು ಹೇಳ್ದಂಗೆ ನೋವು ಕೊಟ್ಟಿದ್ದಾನೆ, ಆ ನೋವು ಅರ್ತ್ಕೊಂಡು ಅವ್ನು ಬಾಳಿದ್ರೆ ಸಾಕು, ನಮಗೆ ಒಂದು ಸಂತೋಷ.
ಹಂಗಾರೆ ಹಂಗಾರೆ ನಾನು ಬಾಳ್ತಾ ಇಲ್ವಾ?
ಬಾಳ್ತಾ ಇದೆ, ಇನ್ನೂ ಮುಂದಕ್ಕೆ ಎತ್ತರವಾಗಿ ಬಾಳಬೇಕು, ಸಂತೋಷ.
ಮುಖ್ಯವಾಗಿ ಆ್ಯಕ್ಚುಲಿ ಅದ್ರಲ್ಲಿ ಏನು ಹೇಳ್ತಾರೆ ಅದೇನೆ. ಸೊ ಅಪ್ಪ ಅಮ್ಮನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ.
ಬೆಳೀಲಿ ಅಂತ ನನ್ನ ಮಗನ ಹಾರೈಸ್ತೀನಿ ಅಷ್ಟೇ.
ಬೆಳೆದಿದ್ದಾನ.
ಅಮ್ಮ, ಸಂತೋಷ ಪಡಿ. ಆರಂಭದಲ್ಲಿ ನೀವು ಕೃಷ್ಣ.
ವೇದಿಕೆಯಲ್ಲಿ ನಿಂತವನಲ್ಲ, ಮಾತಾಡಕ್ ಬರಲ್ಲ, ಆದ್ರೂ ಒಂದ್ ಎರಡು ಮಾತಾಡ್ತೀನಿ. ನಮ್ಮ ಮಗ ಮಾಡಿರೋದು ತುಂಬ ಚೆನ್ನಾಗಿದೆ. ಆದ್ರೆ ನಮಗೆ ಇಷ್ಟ ಆಗೋಕ್ಕಿಂತ ಹೆಚ್ಚಾಗಿ ನಿಮಗೆಲ್ಲ ಇಷ್ಟ ಆಗಬೇಕು. ನೀವೆಲ್ಲ ಪ್ರೋತ್ಸಾಹ ಕೊಡಬೇಕು. ನೀವೆಲ್ಲ ಸ್ವಲ್ಪ ಆಗಿ ನಮ್ಮ ಮಗನ ಸ್ವಲ್ಪ ಬೆಳೆಸಿ, ಸ್ವಲ್ಪ ಅವ್ರನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ಬೆಳೆಸಿ ಅನ್ನೋ ರೀತಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ನಮ್ಮ ಮಗ ಅಲ್ಲ, ನಿಮ್ಮ ಕಂದ, ನಿಮ್ಮ ಹುಡುಗ ಅಂತ ತಿಳ್ಕೊಳ್ಳಿ ದಯವಿಟ್ಟು, ಪ್ಲೀಸ್.
Daddy, my lovely daddy.
ಗಳಿಗೆ ನಮಸ್ಕಾರ. ಇದು ಈ ಚಂದು ವಿರಾಜರವರ ನಿರ್ದೇಶನದಲ್ಲಿ ಬಂದಂತಹ ಒಂದು ನನ್ನ ಅಪ್ಪ ಅಂತ ಒಂದು ಕಿರುಚಿತ್ರದ ಬಗ್ಗೆ ನನಗೆ ಬಹಳ ಖುಷಿಯಾಯಿತು, ಬಹಳ.
ಸರ್, ಮೂವಿ ನೋಡಿದ್ರೆ ಹೆಂಗಿತ್ತು ಮೂವಿ?
ಫಿಲಮ್ ತುಂಬ ಚೆನ್ನಾಗಿತ್ತು ಸರ್. ನೋಡುವಾಗ ಕಣ್ಣಲ್ಲಿ ನೀರು ಬಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಹೇಗಿತ್ತು ಅಂತ.
ಮೂವಿ ಸ್ಟೋರಿ ಅಂತೂ ಚೆನ್ನಾಗಿದೆ. ಒನ್ಲೈನ್ ಸ್ಟೋರಿ ಹೇಳ್ಬೇಕಂತಂದರೆ ಅಪ್ಪ ಮಗ, ಅಪ್ಪನ ಮಗ ಒಂದು ಎಮೋಷನಲ್ ಡ್ರಾಮಾ ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ಅವ್ನ ಆ್ಯಕ್ಟಿಂಗು, ಚಂದುದ ಆ್ಯಕ್ಟಿಂಗ್ ಆಗಲಿ, ಬೇರೆಯವ್ರು ಎಲ್ಲಿ ಅಪ್ಪ ಕ್ಯಾರೆಕ್ಟ್ರು ಮಾಡಿರೋ ಆನಂದ್ ಸರ್ ಅವ್ರ ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ಟೆಕ್ನಿಕಲ್ ವೈಸ್ ಬಂದರೆ ಎಲ್ಲ ಅವನೇ ಹ್ಯಾಂಡಲ್ ಮಾಡಿರೋದು, ಅದಂತೂ ಗೊತ್ತಾಗ್ತಿದೆ ನೀಟಾಗಿ. ಅವ್ನು ಎಷ್ಟು ಹಾರ್ಡ್ ವರ್ಕ್ ಮಾಡಿದೆ ಮಾಡಿಯಾನೆ ಬ್ಯಾಕ್ಗ್ರೌಂಡಲ್ಲಿ ಅಂತ ನೀಟಾಗಿ ಗೊತ್ತಾಗ್ತಿದೆ.
ಅದು ಬಿಟ್ಟರೆ ಸಾಂಗ್ ಪ್ರಿನ್ಸ್ ಅವ್ರ ಮ್ಯೂಸಿಕ್ ಬಿ ಜಿ ಎಮ್ ಅಂತೂ ಎದ್ದು ಹೊಡೀತಿದೆ, ನೀಟಾಗಿ ಗೊತ್ತಾಗ್ತಿದೆ ಅಷ್ಟು ಎಷ್ಟು ಚೆನ್ನಾಗಿ ಅವರು ಮ್ಯೂಸಿಕ್ ಮಾಡಿದ್ದಾರೆ ಅಂತ.
ನನ್ನ ಆನೆಸ್ಟ್ ಒಪಿನಿಯನ್ನು ಫಸ್ಟು ಜಯ ಆಂಜನೇಯ, ಜಯ ಆಕ್ಷನ್ ಪ್ರಿನ್ಸ್. ನನ್ನ honest opinion, movie short movie ಅನ್ನೋದಾಗ original movie ನೋಡ್ದಂಗೆ ಆಯಿತು. ನನಗೆ ತುಂಬ ಡೈಲಾಗ್ಸ್ಗಳು ಸಖತ್ತಾಗಿ ಇಷ್ಟ ಆಯಿತು, ಪ್ರತಿಯೊಂದು ಡೈಲಾಗ್ಸು ಮತ್ತು ಸ್ಟೋರಿ ತುಂಬ ಇಷ್ಟ ಆಯಿತು. ಚಂದಣ್ಣ ಆಲ್ the best, ಒಳ್ಳೇದಾಗಲಿ, ಇನ್ನೂ ಎತ್ತರಕ್ಕೆ ಬೆಳೀರಿ, ನಮ್ಮ ಸಪೋರ್ಟ್ ಇದ್ದೇ ಇರ್ತದೆ. ಆಲ್ the best ನನ್ನ ಅಪ್ಪ.
ಅಕ್ಕ, ಹೆಂಗಿತ್ತು ಮೂವಿ?
ನೀವೇ ಹೇಳ್ಬೇಕು ನಮ್ಮ ಮೂವಿನ ನೋಡ್ಬಿಟ್ಟು ಹೆಂಗಿತ್ತು ಅಂತ.
ಚೆನ್ನಾಗಿ ಮಾಡಿದ್ದೀರ.
Thank you so much. ಹೀಗೆ ಆರೈಸಿ ನೋಡಿ, ಸ್ಟೇಟಸ್ಗೆ ಹಾಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ನೀವು ಆರೈಸಿದ್ರೆ ನಮಗೆ ತುಂಬ ಖುಷಿ ಆಗುತ್ತೆ. ಸಪೋರ್ಟ್ ಮಾಡಿ ಹೀಗೆ.
ಹತ್ರ ಬನ್ನಿ, ವಾಯ್ಸ್ ಕೇಳಲ್ಲ. ಹ್ಞೂ ಹೇಳಿ ಇವಾಗ.
ಸಕ
ಗೈಸ್, ಇವ್ರನ್ನ ನಾವು ನೇಪಾಳಿಂದ ಕರ್ಕೊಂಡ್ಬಂದಿದ್ದು.
ಏನಿಲ್ಲ, ನಾನೇ ಬಂದಿದ್ದೀನಿ. ಚೆನ್ನಾಗಿತ್ತ? ನಿಮ್ಗೆ ಹೇಗೆ ಅನ್ನಿಸ್ತು? ನೀವು ಹೇಳಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ.
ಫ್ಯಾಮಿಲಿ ಮೂವಿ, ಅಪ್ಪ ಮಗನ ಬಾಂಧವ್ಯ ಹೆಂಗಿರ್ಬೇಕು ಅಂತ ತೋರಿಸಿದ್ದಾರೆ.
ಹಾಂ
ಅಪ್ಪ ಮಗಂಗೆ ಹೆಂಗೆ ಸಪೋರ್ಟ್ ಮಾಡಬೇಕು, ಮಗ ಅಪ್ಪಂಗೆ ಹೆಂಗೆ ಸಪೋರ್ಟ್ ಮಾಡಬೇಕು ಅಂತ ತೋರಿಸಿದ್ದಾರೆ.
ಹಾಂ
ಇರ್ಬೇಕಾದ್ರೆ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ಮೈಕ್ ಇಲ್ಲ ಐತೆ
ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. I think ನಾನು ನಿಮ್ಗೆಲ್ಲರಿಗೂ ಇಡ್ಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫ್ಯಾಮಿಲಿ ಒಂದು ಸೆಂಟಿಮೆಂಟ್ ಅಪ್ಪಂದು ಮಾಡಿದ್ದೀವಿ. ಸೊ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ. ಸೊ ದಯವಿಟ್ಟು ಎಲ್ಲ ನೋಡಿ ಹರಿಸಿ ನಮ್ಮನ್ನ ಆಶೀರ್ವಾದ ಮಾಡಿ. Thank you, ಧನ್ಯವಾದ.
ಸ ನಮ್ಮದು ಹೊಸ ಮೂವಿ ಇವತ್ತು ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಸೆಂಟಿಮೆಂಟ್ ಆಗಲಿ ಅಥವಾ ಒಂದು ಕಾಮಿಡಿ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಖಂಡಿತವಾಗ್ಲೂ ಹೋಗಿ ನೋಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Chandu Iraj.
ಬಿಡಿ ಅವ್ರಿಗೆ.
ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ ಅಣ್ಣ, ಹತ್ತು ಬಿಡ್ತೀನಿ.
ಮಾತಾಡಿ ಪರವಾಗಿಲ್ಲ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿ ಮಾಡಿದ್ದೀವಿ ಎಲ್ಲರೂ ಕೂಡ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಚಂದು ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈ ಮೂವಿಗೆ hero, director, hero all in one ಇವ್ರ ಹತ್ರನೇ ಇದೆ ಎಲ್ಲ.
ಏನು ಸೊ ಮೂವಿ ನಾ my name is Chandan M, I am come from Mysuru.
ಬ್ರೋ, ನಿಮ್ಮ ಹೆಸರು? ಹಾಂ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಸೊ ಮೂವಿ ನೋಡಿ, ಆ್ಯಕ್ಚುಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾನೆ ಮಧು. ಸೊ ಮಧು ಕೂಡ ಬಂದು ನೋಡಿದ್ದಾನೆ, ಅವ್ನ ರಿವ್ಯೂನು ಕೂಡ ಅವ್ನು ಹೇಳ್ತಾನೆ ಆ್ಯಕ್ಚುಲಿ. ಸೊ ನೋಡಿ, ತುಂಬ ಫಾದರ್ ಸೆಂಟಿಮೆಂಟು. ಆ್ಯಕ್ಚುಲಿ ಹುಡುಗರುಗಳಿಗೂ ಕೂಡ ಇಷ್ಟ ಆಗುತ್ತೆ, ಮನೆಯವ್ರಿಗೆ ಮಾತ್ರ ಅಂತಲ್ಲ, ಹುಡುಗರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ ಸಪೋರ್ಟ್ ಮಾಡಿ, ನಮ್ಮ ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡಬೇಕು. ಸೊ ದಯವಿಟ್ಟು ಕೂಡ ಸಪೋರ್ಟ್ ಮಾಡಿ ನೋಡಿ ಈಗಲೇ ಎಲ್ಲರೂ ಕೂಡ.
ನಿಮ್ಮ ಚಾನಲ್ ನೇಮ್ ಹೇಳ್ಬಿಡಿ ಹಂಗೆ.
ನನ್ನ ಚಾನಲ್ ನೇಮ್ ಚಂದು ಇರಾಜ್ ಅಂತ, C H N D U I R A J. Actually Iraj ಅದು ಇರಾಜ್ ಅಂತ ಕರೀತಾರೆ, ಚಂದು ಇರಾಜ್ ಅಂತ. ಸಪೋರ್ಟ್ ಮಾಡಿ, ಮಧುಗೂ ಕೂಡ ಡೈಲಿ ಸಪೋರ್ಟ್ ಮಾಡ್ತೀನಿ ಈಗೇನೆ. ಅವ್ನು ಡಿಸ್ಕ್ರಿಪ್ಷನಲ್ಲಿ ನೋಡಿ ಯೂಟ್ಯೂಬಲ್ಲಿ. Okay, thank you.
ಈ ಮೂವಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಟೀಮ್ನೆಲ್ಲರನ್ನೂ ಬೆಳೆಸಿ, ಎಲ್ಲ ನಿಮ್ಮ ಕೈಲಿದೆ. ಆದಷ್ಟು ಶೇರ್ ಮಾಡಿ ಈ ಮೂವಿನ. Thank you.
ಹೇಗನ್ನಿಸ್ತಣ್ಣ?
ಮೂವಿ ತುಂಬ ಚೆನ್ನಾಗಿದೆ, ಎಮೋಷನಲ್ ಡ್ರಾಮಾ, ಅಪ್ಪ ಮತ್ತು ಮಗಂದು. ಮತ್ತು ಇಲ್ಲಿ ಇಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡ್ಯಾರ. ಟೆಕ್ನಿಕಲ್ ವೈಸು ಚಂದನ್ ಚೆನ್ನಾಗಿ ಮಾಡ್ಯಾನೆ, ಮ್ಯೂಸಿಕ್ ಅಷ್ಟೇ ಚೆನ್ನಾಗಿದೆ. ಓವರಾಲ್ ಒಂದು ಗುಡ್ ಕಂಟೆಂಟ್, ಒಳ್ಳೆ ಮೂವಿ. ಒಂದ್ಸರಿ ವಾಚ್ ಮಾಡಿದ್ರೆ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಮನ್ಸಿಗೆ ಟಚ್ ಆಗೇ ಆಗುತ್ತೆ. Thank you.
Like ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಗೈಸ್, ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಶಾರ್ಟ್ ಮೂವಿ, ಒಳ್ಳೆ ಎಮೋಷ್ನಲ್ ಆಗಿ ಮಾಡಿದ್ದಾರೆ. ಹೋಗಿ ನೋಡಿ, ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಿಮ್ಮ ನಿಮ್ಮ ಗ್ರೂಪಲ್ಲಿ ಶೇರ್ ಮಾಡಿ. ಚಂದಿರಾಜನ ಯೂಟ್ಯೂಬ್ ಚಾನಲಲ್ಲಿ ನನ್ನಪ್ಪ ಅನ್ನೋ ಶಾರ್ಟ್ ಮೂವಿ ಅಪ್ಲೋಡ್ ಆಗಿದೆ. ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ಮತ್ತೆ ಹಾಸನಿಂದ ನಮ್ಮ ಚರಣ್ ಬ್ರೋ ಬಂದಿದ್ದಾರೆ. Hi bro.
Hi.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಬ್ರೋ.
ಹೇಗಿತ್ತು ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು. ಆ, ತಂದೆ ಮತ್ತು ಮಗಂದು ಸೆಂಟಿಮೆಂಟಲ್ ಮೂವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಂದು ಬ್ರೋಗೆ ಸಪೋರ್ಟ್ ಮಾಡಿ.
ಹಾಸನಿಂದ ನಮ್ಮ ಚರಣ್ ಬ್ರೋ ಮತ್ತೆ ಅವ್ರ ಫ್ರೆಂಡ್ಸ್ ಬಂದಿದ್ದಾರೆ. Hi bro.
Hi bro.
Hi bro.
Hi bro.
Guys, ಈ ವ್ಲಾಗ್ನ ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲ ಹೋಗಿ ಪ್ಲೀಸ್ ಚಂದು ಇರಾಜನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶಾರ್ಟ್ ಮೂವಿನ ಫುಲ್ ನೋಡಿ. ನನ್ನ ಕಡೆಯಿಂದ all the best Chandu bro ಅಂತ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಚೆನ್ನಾಗಿ ಮೂವಿಗಳು ಮಾಡ್ತಾರೆ, ಮತ್ತು ನಾವು ಮಾಡ್ತೀವಿ, ಟೈಮ್ ಬರಲಿ. ಮತ್ತು ಏನಿಲ್ಲ ಗೈಸ್, ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ಲರನ್ನೂ ಬೆಳೆಸಿ, ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟ್ ಕಮ್ಯುನಿಟಿನ ಬೆಳೆಸಿ ಅಷ್ಟೇ. Thank you, love you all.